ನಮಸ್ಕಾರ ಮಾಡ್ತೀವಿ ಕಾಡಿನ ರಾಜನ ರಾಜನ.
ನನ್ನ ಅಪ್ಪಣೆ ಇಲ್ಲದೆ ಈ ಗುಹೆಗೆ ಪ್ರವೇಶಿಸಿದ ನೀನ್ಯಾರು?
ಹಿಂದೆ ಮಹದೇಶ್ವರ ಬೆಟ್ಟದಲ್ಲಿ ನಿಮ್ಮ ಸಾಪಟ್ಟೆಂದು ಪ್ರಾಣ ಉಳಿಸಿಕೊಂಡ ಜಗನ್ನಾಥನಲ್ಲವೇ?
ಓಹೋ, ಜಗನ್ನಾಥ್. ಇವರ್ಯಾರು?
ಇವರು ನಮ್ಮೂರಿನ ಗೌಡ್ರು, ಅವರ ಸಾಕು ಮಗಳು ಲಕ್ಷ್ಮಿ ಅಂತ.
ಈ ಗೌಡನ ಪೂರ್ಣ ಹೆಸರು?
ನಾಗೇಗೌಡ್ರು ಅಂತ.
ಜಗನ್ನಾಥ್! ಎತ್ತದಿರು ಮತ್ತೊಮ್ಮೆ ಆ ನಾಗೇಗೌಡನ ಕೆಟ್ಟ ಹೆಸರನ್ನು. ಮತ್ತೆ ಎತ್ತಿದರೆ ಅವನ ಕತ್ತು ತೆಗೆಯಲು ತುಳಿದು ಬರುತ್ತದೆ ನನ್ನ ಸೇಡೆಂಬ ಅಗ್ನಿಬಾಣ.
ಏಕೆ ಬಾಸ್, ಈ ಮಾತು ನಮ್ಮ ಗೌಡರಿಗೆನಾ?
ಹೌದು ಜಗನ್ನಾಥ್, ನಾವು ಚಿಕ್ಕವರಾಗಿರುವಾಗಲೇ ನಮ್ಮ ಸಂಸಾರವನ್ನೆಲ್ಲ ಸರ್ವನಾಶ ಮಾಡಿ ವೀರ ಕೇಶವನೆಂದು ಸೂಜಿಗಳಿಂದ ಮುಸುಕು ಹಾಕಿ ಮತ್ತೆ ನನ್ನ ಮುಂದೆ ನಾಟಕ ಮಾಡಲು ಬಂದಿರುವ ಈ ಪೇಟೆ ಬೇರೆ ಯಾರೂ ಅಲ್ಲ, ನನ್ನ ತಂದೆ ತಾಯಿಯ ಪ್ರಾಣ ತೆಗೆದ ಕಡು ವೈರಿ ಪ್ರಾಣಿ ಇದು. ಇದನ್ನು ಕಾಲು ಹಿಡಿದು ತಿರುವಿ ಹಾಕಿ ಇವನ ಕತ್ತು ಕೊಯ್ಯದೆ ಬಿಡಲಾರೆ ಸರಿಯಿಂದಕ್ಕೆ.
ಸಮಾಧಾನ ತಂದುಕೊಳ್ಳಿ ಬಾಸ್, ಮೊದಲು ಇವರು ಯಾರಂತ ಅರ್ಥ ಮಾಡಿಕೊಳ್ಳಿ.
ಅಂದರೆ?
ಇವರು ನಮ್ಮೂರಿನ ಚಿಕ್ಕ ನಾಗೇಗೌಡ್ರಂತ. ಏನಂತ್ರಿ ಗೌಡ್ರಿ?
ಓಹೋ, ತನ್ನ ವೈರಿ ನಾನೇ ಎಂದು ಗೊತ್ತು ಮಾಡಿ ಕಿರುಚಾಡ್ತಿದೆ ಈ ಚಕ್ರಪಾಣಿ. ಇದನ್ನು ನಾನೇನು ಇದರಿಂದಲೇ ಮುಗಿಸಬೇಕು. ಆ ಶೇಖರನ ಅಣ್ಣ ತಮ್ಮರ ಮಧ್ಯೆ ಬೆಂಕಿಯನ್ನು ಹಾಕಿ ಕೊನೆಗೆ ನಾ ಹಚ್ಚಬೇಕು ಇವನ ದೇಹಕ್ಕೆ ಬೆಂಕಿಯನ್ನು.
ಆ ಚಕ್ರಪಾಣಿಯವರೇ,
ನಾನು ಯಾರು ಅಂತ ನಿಮಗಿನ್ನೂ ಪರಿಚಯವಿಲ್ಲದಂತೆ ಕಾಣುತ್ತಿದೆ. ನೀವು ಹೇಳುವ ಮಾತು ನಿಜವಿದೆ. ನಾನು ಆ ನಾಗೇಗೌಡನಲ್ಲ, ಅದೇ ನಿನ್ನ ವೈರಿ ಗೌಡನ ವೈರಿಯಾದ ನಾನು ಸಣ್ಣ ನಾಗೇಗೌಡ.
ಅಂದರೆ ಅವನು ಯಾರು? ಅವನು ಎಲ್ಲಿದ್ದಾನೆ?
ಅವನು ಅನೇಕ ಮನುಷ್ಯರನ್ನು ಕೊಲೆ ಮಾಡಿ, ವಯಸ್ಸಾದ ನನ್ನ ಅಣ್ಣನನ್ನು ಕೊಲೆ ಮಾಡಿ ಊರು ಬಿಟ್ಟು ಹೋಗಿದ್ದಾನೆ. ಅವನು ಬರುವ ದಾರಿಯನ್ನೇ ಕಾಯುತ್ತಿದ್ದೇನೆ. ಆದರೆ ಅವನ ಬಲಗೈ ಬಂಟ ಊರಲ್ಲೇ ಇದ್ದಾನೆ.
ಯಾರವನು?
ನೀವು ಸಮಾಧಾನ ಮಾಡಿಕೊಳ್ಳಿ. ಅವನು ಯಾರು ಅಂತ ನಾನು ಹೇಳುತ್ತೇನೆ. ಆದ್ರೆ ನಮ್ಮ ತಂದೆಯವರ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳಿ.
Yes madam, thank you very much. ಯಾವ ಸಂಕೋಚವಿಲ್ಲದೆ ಹೇಳಿ, ನಾನೆಂದು ನಿಮ್ಮವನು.
ನೋಡಿ ಚಕ್ರಪಾಣಿ, ನಾನು ಸುತ್ತ 25 ಹಳ್ಳಿಗೆ ದೊಡ್ಡ ದಣಿ.
ಹಿಂದಿನಿಂದ ನಾವು ಹೇಳಿದಾಗ ನೀನು ಕೇಳಿಕೊಂಡು ಹೋದರೆ ನಿನಗೊಂದು ಬಂಗಾರದ ಮನೆಯನ್ನೇ ಕಟ್ಟಿಸಿಕೊಡ್ತೇನೆ.
ನಾಗೇಗೌಡ,
ಬೇಡ, ನೀನು ಈ ರೀತಿ ಕಿರ್ಚಾಡಿದರೆ ಆ ನಿನ್ನ ವೈರಿನ ಕೈ ಎಂದಿಗೂ ಸಿಗುವುದಿಲ್ಲ.
ಹೌದು, ಈ ಗೌಡ ಹೇಳಿದಾಗೆ ಕೇಳಿ ಗುರುತಿಸಿಕೊಳ್ಳಬೇಕು ನನ್ನ ವೈರಿಯನ್ನು. ಹಾ ಹಾ ಹೇಳಿ, ನಿಮ್ಮ ಹೇಳಿಕೆ ಏನಂತ?
ನನ್ನ ನಿನ್ನ ಸೇಡು ತೀರಬೇಕಾದರೆ, ನಾನು ಈ ಭಾಗದ MLA ಆಗಬೇಕಾದರೆ, ನನಗೆ ಎದುರಾಗಿ ನಿಂತ ಆ ಗೌಡನ ಬಲಗೈ ಬಂಟ ಕೃಷ್ಣ ಅಂತ ನನಗೆ ಎದುರಾಗಿ ಎಲೆಕ್ಷನ್ ಟಿಕೆಟ್ ತಂದಿದ್ದಾನೆ. ನೀನು ಅವನ ಕಥೆಯನ್ನು ಮುಗಿಸಿ ಮುಗಿಸಿ ನನ್ನನ್ನು ಈ ಭಾಗದ MLA ಮಾಡ್ತೀನಂದ್ರೆ ತೆಗೆದುಕೊಳ್ಳಿ ಅಡ್ವಾನ್ಸ್ 10 ಲಕ್ಷ ರೂಪಾಯಿಗಳನ್ನು.
ಅಂದರೆ ನಿನಗೆದುರಾಗಿ ನಿಂತ ಆ ಕೃಷ್ಣನೇ ನನ್ನ ವೈರಿ. ನಾಗೇಗೌಡ, ನನಗೆ ಬಿಟ್ಟು ಬಿಡಿ ಈ ಕೆಲಸವನ್ನು. ಈಗಲೇ ಹೋಗಿ ನಮ್ಮ ಕರಿಯಮರಿಯೊಂದಿಗೆ ಅವನನ್ನು ಹಿಡಿದು ತರಿಸಿ ನಾಮಪತ್ರ ಕೊಡಿಸದೆ ಈ ಕೆಲಸ ಮುಗಿಸಿ ಬಿಡುತ್ತೇನೆ.
ಹಾಗಾದರೆ ತೆಗೆದುಕೊಳ್ಳಿ ಹಣವನ್ನು. ಆ ಮೊದಲು ಅವನ ರಕ್ತವನ್ನು ನಾನು ನೋಡಲೇಬೇಕು. ಆಯ್ತೇ?
ಆ ನೆತ್ತರ ನಕ್ಷ ತೆಗೆಯುವುದಕ್ಕಾಗಿ ನಾನಿನ್ನು ಬದುಕಿದ್ದೇನೆ ಗೌಡ, ನೀನಿನ್ನು ಚಿಂತಿಸಬೇಡ. ನಾನು ಯಾವತ್ತು ಕೆಟ್ಟವರ ಪಾಲಿಗೆ ಕೆರಳಿದ ಹುಲಿ. ನಾನು ಸೇರಿಟ್ಟರೆ ಕಾಳಿಂಗ ಸರ್ಪ. ಅಂದಾಗ ಇಂದಿನಿಂದ ನಾನಿನ ಬಲಗೈಯಾಗಿ ನಿನಗೆದುರಾದ ದುಷ್ಟರನ್ನು ದಮನ ಮಾಡಿ ಅವರೆಲ್ಲರನ್ನು ಯಮನ ಸದನ ಕಟ್ಟಿ ಮೋಸದಿಂದ ಮುಸುಗೂರುತ್ತಿರುವ ಆ ನಾಗೇಗೌಡನ ಸಾಮ್ರಾಜ್ಯವನ್ನು ಸರ್ವನಾಶ ಮಾಡದಿದ್ದರೆ ನನ್ನ ಹೆಸರು ಚಕಮಕಿ ಚಕ್ರಪಾಣಿನೇ ಅಲ್ಲ. ಆಯ್ತೇ?
ಆಯಿತು. ಇಂದು ಅವನ ಕಥೆಯನ್ನು ಮುಗಿಸಿ ನನ್ನ ಮನೆಗೆ ಬನ್ನಿ. ಇನ್ನೊಂದು ಬೇಟೆ ಆ ಶೇಖರಂತನಿದೆ. ಅವನು ಕೂಡ ನಿನ್ನ ವೈರಿನೇ. ಅವನ ವಿಷಯವನ್ನು ಚೆನ್ನಾಗಿ ಹೇಳುತ್ತೇನೆ. ನಿನ್ನ ತಂದೆ ತಾಯಿಗಳ ಸಾವಿಗೆ ಅವನೇ ಕಾರಣ.
ನಾಗೇಗೌಡ, ಇದನ್ನು ಏನು ಹೇಳಿ ಉರಿ ಉರಿಸಿ ಬಿಟ್ಟ ಗೌಡ ನನ್ನ ಹೃದಯದಲ್ಲಿ. ಈಗಲೇ ಅವನು ಯಾರು ಅಂತ ಹೇಳಿ ಆ ಪೇಟೆ ಬಲಿ ತೆಗೆದುಕೊಳ್ಳುವ.
ಮೊದಲು ಈ ಕೆಲಸ, ನಂತರ ಆ ಶೇಖರ್ ಕೆಲಸ.
ಆಮೇಲೆ ನಮ್ಮ ಗೌಡರ ಅಧಿಕಾರ ನಿಮ್ಮ ಕೈಗೆ.
ಹೌದು, ಬನ್ನಿ ಮಿಸ್ಟರ್ ಚಕ್ರಪಾಣಿಯವರೇ.
ಪರವಾಗಿಲ್ಲ, ನೀವಿನ್ನು ಹೋಗಿರಿ, ನಾನು ಆ ಕೆಲಸ ಮುಗಿಸಿ ಬರ್ತೇನೆ.